ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi trends and talks 30 days stitching ಸೀರೀಸಲ್ಲಿ ಇದು ಬಂದು ಡೇ 4. ಇದುವರೆಗೂ ನಾವು ಟೇಪ್ ಬಳಸದೆ ಸಿಂಪಲ್ಲಾಗಿ ಬ್ಲೌಸ್ ಕಟ್ಟಿಂಗ್ stitching ಹಾಗೆಯೇ ಟೇಪ್ ಯೂಸ್ ಮಾಡಿ ಬ್ಲೌಸ್ನ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ನೋಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ನ ಸಿಂಪಲ್ಲಾಗಿ ಯಾವ ಥರ ಕಟ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದುವರೆಗೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಈ ಒಂದು stitching ವೀಡಿಯೋಸ್ನಾದರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ stitching ಕಲ್ತ್ಕೋಬೇಕು ಅಂದರೆ ಈಸಿಯಾಗಿ ಕಲ್ತ್ಕೋಬೋದು, ಅಷ್ಟು ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಖಂಡಿತ ಬೇರೆ ವಿಡಿಯೋಗಳನ್ನು ಒಂದ್ಸರಿ ನೋಡಿ, ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸನ್ನು ವಾಚ್ ಮಾಡಿ. ಮೊದಲು ನಾನು ಒಂದು ಬ್ಲೌಸ್ ಪೀಸ್ನ ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಕೆಳಗಡೆ 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಬಟ್ಟೆಯನ್ನು ಬಿಟ್ಕೊಂಡು ಸ್ಕೇಲ್ನಿಂದ ಒಂದು ಲೈನನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಈಗ ನಾನು ಬ್ಲೌಸಲ್ಲಿ ಯಾವ ಥರ ಮೆಜರ್ಮೆಂಟ್ಸ್ನ ತಗೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಬ್ಲೌಸ್ನ ರಿವರ್ಸಲ್ಲಿ ನೀಟಾಗಿ ನಾವು ಬಟ್ಟೆ ಮಡ್ಚೋಕ್ಕೆ ಯಾವ ಥರ ಫೋಲ್ಡ್ ಮಾಡ್ಕೊಳ್ತೀವೋ ಸೇಮ್ ಅದೇ ರೀತಿಯಲ್ಲಿ ರಿವರ್ಸ್ ಸೈಡಲ್ಲಾದರೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಕ್ಲೋಸ್ ಪಾರ್ಟ್ಸು ನನ್ನ ಕಡೆಗೆ ಬರೋ ಥರ ಇಟ್ಕೊಂಡಿದ್ದೀನಿ. ಹಾಗೆಯೇ ಓಪನ್ ಪಾರ್ಟ್ಸು ಹೊರಗಡೆ ಇರೋ ಥರ ನಾನು ನನಗೆ ಆಪೋಸಿಟಲ್ಲಿರೋ ಥರ ಈ ಒಂದು ಬ್ಲೌಸ್ ಪೀಸ್ನ ಸೆಟ್ ಮಾಡಿಕೊಂಡು ನಾನು ಈಗ ಬ್ಲೌಸ್ ಏನು ತಗೊಂಡಿದ್ದೀನೋ ಅದನ್ನು ಈ ರೀತಿಯಾಗಿ ನೀಟಾಗಿ ಸೆಟ್ ಮಾಡಿಕೊಂಡು ನೋಡಿ, ಈ ಬ್ಲೌಸ್ನ ಉದ್ದ ಏನಿದೆಯೋ ಇದನ್ನು ಇಲ್ಲಿ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಶೋಲ್ಡರ್ ಎಲ್ಲಿದೆಯೋ ಅಲ್ಲಿಂದ ಈ ಒಂದು ಡಾಟ್ ಎಲ್ಲಿಟ್ಕೊಂಡಿದ್ದೀವೋ ಅಲ್ಲಿವರೆಗೂ ಬ್ಲೌಸ್ನ ಈ ರೀತಿಯಾಗಿ ಇಟ್ಕೊಳ್ಳಿ. ತುಂಬ ಜಗ್ಗಬಾರ್ದು, ಸುಮ್ಮನೆ ಸ್ಟ್ರೈಟಾಗಿ ಇಟ್ಕೋಬೇಕು. ನೋಡಿ, ಇದು ಬ್ಲೌಸ್ನ ಉದ್ದ 14.5 ಇಂಚಿದೆ. ಈ ಒಂದು 14.5 ಇಂಚುಗಳನ್ನು ಇಲ್ಲಿ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ಇದು 14.5 ಇಂಚು. ನಾವು ಆಲ್ರೆಡಿ ಮಾರ್ಜಿನ್ಗೆ ಅಂತ ಒಂದು 3/4 ಇಂಚು ಬಟ್ಟೆಯನ್ನು ಕೆಳಗಡೆ ಆದರೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಹೊರತುಪಡಿಸಿ 14.5 ಇಂಚಿಗೆ ಮಾರ್ಕಿಂಗ್ ಆದರೆ ಮಾಡ್ಕೊಂಡಿದ್ದೀನಿ. ಈಗ ಬಾಡಿ ಸುತ್ತಳತೆ, ಈಗ ಚೆಸ್ಟು ಮತ್ತು ಬ್ಯಾಕ್ ಸೈಡ್ ಎರಡು 4 ಫೋಲ್ಡಿಂಗ್ಸಲ್ಲಿ ಎಷ್ಟಿರುತ್ತೋ ಅದನ್ನು ಮೆಜರ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನೋಡ್ತಾ ಇದ್ದರೆ ನನಗೆ 10.5 ಬರ್ತಾಯಿದೆ. ಬಟ್ ನಾವು ಆ ಥರ ಫ್ರಂಟ್ ಪಾರ್ಟಿಂದ ಯಾವತ್ತೂ ಕೂಡ ತಗೋಬಾರ್ದು. ಬ್ಯಾಕ್ ಪಾರ್ಟಲ್ಲಿ ನಾವು ಈ ಒಂದು ಸ್ಟಿಚ್ ಏನಿರುತ್ತೋ ಒಂದು ಫಸ್ಟ್ ಸ್ಟಿಚ್ಚಿಂದ ಇನ್ನೊಂದು ಕಡೆ ಇನ್ನೊಂದು ಫಸ್ಟ್ ಸ್ಟಿಚ್ ಏನಿರುತ್ತೋ ಅಲ್ಲಿವರೆಗೂ ನಾವು ಟೇಪನ್ನು ಇಟ್ಕೊಂಡಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ನೋಡಿ, ಈಗ ಇಲ್ಲಿಂದ ಇಲ್ಲಿಗೆ ನಂಗೆ 20 ಇಂಚಸ್ ಇದೆ. 20 ಇಂಚಸನ್ನು ಹಾಫ್ ಮಾಡಿಕೊಂಡಾಗ 10 ಇಂಚಸ್ ಇದೆ. ನಾವೀಗ ಅಳತೆ ಮಾಡ್ಕೊಳ್ತಾ ಇರೋದು ಕೇವಲ ಬ್ಯಾಕ್ ಪಾರ್ಟ್ ಮಾತ್ರನೇ ನಾವೀಗ ಕಟ್ ಮಾಡ್ಕೊಳ್ತಾ ಇರೋದು. ಸೊ ಅದಕ್ಕೋಸ್ಕರ ಅಂತ ಡಬಲ್ ಫೋಲ್ಡಲ್ಲಿ ನಮಗೆ 20 ಇಂಚಸ್ ಇದ್ದರೆ ಸಾಕಾಗತ್ತೆ. ನೋಡಿ, ಈಗ ಈಚ್ ಸೈಡು ನಾನು 10 ಇಂಚಸ್ ಇರೋ ಥರ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಎಕ್ಸ್ಟ್ರಾ ಬಟ್ಟೆ ಬೇಕಾಗಿದ್ದರೆ ಮಾರ್ಜಿನ್ಗೋಸ್ಕರ ಅಂತ 1.5 ಇಂಚು ಬಿಟ್ಕೋಬೋದು, 2 ಇಂಚು ಬಿಟ್ಕೋಬೋದು, ಅದು ನಿಮ್ಮ ಇಷ್ಟ. ಫ್ಯಾಬ್ರಿಕ್ ಎಷ್ಟಿರುತ್ತೋ ಅದ್ರ ಮೇಲೆ ಬೇಸ್ ಮಾಡಿಕೊಂಡು ನಾವು ಮಾರ್ಜಿನ್ ಲೈನನ್ನು ಬಿಟ್ಕೋಬೋದು. ಈಗ ನಮಗೆ ರೆಡಿ ಬ್ಲೌಸ್ ಆದರೆ ಇಲ್ಲಿಗಾದರೆ ಬಂದಿರಬೇಕು. ಈಗ ಈ ನಮಗೆ ರೆಡಿ ಬ್ಲೌಸ್ ಎಷ್ಟಿದೆಯೋ ಅಷ್ಟು ಇರಬೇಕೋ ಅಷ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ನಾನೀಗ 1.75 ಇಂಚು ಎಕ್ಸ್ಟ್ರಾ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಬಂದುಬಿಟ್ಟು ಮಾರ್ಜಿನ್ ಲೈನು. ಈಗ ನಾವು ಉದ್ದ ಮತ್ತು ಬಾಡಿಯ ಸುತ್ತಳತೆಯನ್ನು ಮೆಜರ್ ಮಾಡ್ಕೊಂಡಿದ್ದೀವಲ್ವ. ಈಗ ನಾವು ಶೋಲ್ಡರ್ಸು ಮತ್ತು ನೆಕ್ಕು ಎರಡೂ ಸೇರಿಸಿ ಎಷ್ಟು ಬಿಡ್ತಿರಬೇಕು ಅಂತ ಮೆಜರ್ ಮಾಡ್ಕೊಳ್ಳೋಣ. ನೋಡಿ, ಬ್ಲೌಸ್ನ ಈ ರೀತಿಯಾಗಿ ನೀಟಾಗಿ ಸೆಟ್ ಮಾಡ್ಕೊಂಡು ಬ್ಲೌಸ್ ಮೇಲೆ ಇರಿಸ್ಕೊಳ್ತೀನಿ. ನೋಡಿ, ಬ್ಲೌಸ್ನ ಯಾವುದೇ ಕಾರಣಕ್ಕೂ ಜಗ್ಗಬಾರದು. ನಾವು ಮೆಜರ್ಮೆಂಟ್ಸ್ ತಗೊಳ್ಳೋವಾಗೆ ಇರ್ಬೋದು, ಸ್ಟಿಚ್ ಮಾಡುವಾಗೆ ಇರಬೇಕು. ಬ್ಲೌಸ್ನ ಸೆಟ್ ಮಾಡ್ಕೋಬೇಕು ಅಷ್ಟೇ. ಈಗ ಬ್ಲೌಸ್ನ ಈ ಪಾಯಿಂಟಿಂದ ಈ ಪಾಯಿಂಟ್ ಕರೆಕ್ಟಾಗಿ ಕೂರಿಸಿದ್ದೀನಿ ನಾನು. ನೋಡಿ, ಯಾವ ಥರ ಮೆಜರ್ ಮಾಡ್ಕೋಬೇಕು ಅಂತ ಇಲ್ಲಿ ನೋಡೋಣ. ನಾವು ಯಾವುದೇ ಕಾರಣಕ್ಕೂ ಬ್ಲೌಸ್ನ ಹೊರಗಡೆ ಜಗ್ಬಾರ್ದು, ನೀಟಾಗಿ ಸೆಟ್ ಮಾಡ್ಕೋಬೇಕು. ನೋಡಿ, ಈ ಒಂದು ಶೋಲ್ಡರ್ಗೂ ಮತ್ತು ಸ್ಲೀವ್ಗೂ ಜಾಯಿಂಟ್ ಎಲ್ಲಿದೆಯೋ ಅಲ್ಲಿಂದ ಈ ಒಂದು ಫೋಲ್ಡ್ ಎಲ್ಲಿ ಮಾಡ್ಕೊಂಡಿದ್ದೀವೋ ಅಲ್ಲಿ ತನಕ ನಮಗೆ ಎಷ್ಟಿದೆ ಅಂತ ನಾವು ಮೆಜರ್ನ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ನೆಕ್ ಮತ್ತು ಶೋಲ್ಡರ್ ಎರಡೂ ಸೇರಿಸ್ಕೊಂಡು 5¾ ಇಂಚಿದೆ. ನಂತರ ಈಗ ಬ್ಯಾಕ್ ನೆಕ್ ಡೆಪ್ತ್ ಬಂದ್ಬಿಟ್ಟು 8.5 ಇಂಚಿದೆ. ಈಗ ಇವೆರಡನ್ನ ಕೂಡ ಮಾರ್ಕ್ ಮಾಡ್ಕೊಂಡು ನೋಡಿ, ಇದು 5¾ ಇತ್ತಲ್ವ, 5¾ ಇಂಚು ಡೆಪ್ತ್ ಬಂದ್ಬಿಟ್ಟು 8.5ಗೆ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಈ 5.5 ಏನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದರಲ್ಲಿ ಭುಜ ಹಾಗೇನೆ ನೆಕ್ಗೆ ಕಟ್ ಮಾಡ್ಕೊಳ್ತೀವಲ್ವ, ನೆಕ್ ವಿಡ್ತ್ ಅದನ್ನು ಕೂಡ ನಾವು ಡಿವೈಡ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ನಾವು ಈ ಒಂದು ಹಾರ್ಮೋಲ್ನ ಯಾವ ಥರ ಮಾರ್ಕ್ ಮಾಡ್ಕೋಬೇಕು ಅಂತ ನೋಡೋಣ. ಕರೆಕ್ಟಾಗಿ ನಾವು ಸ್ಲೀವು ಮತ್ತು ಕೆಳಗಡೆ ಕಂಕುಳು ಎಲ್ಲಿ ಜಾಯಿಂಟ್ ಇರುತ್ತೋ ಅಲ್ಲಿ ಕರೆಕ್ಟಾಗಿ ಈ ರೀತಿ ಒಂದು ಲೈನನ್ನು ಮಾರ್ಕ್ ಮಾಡಿಕೊಂಡು ಅದರ ಮೇಲೆ ಈ ರೀತಿಯಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ 5¾ ಇದೆ. 5¾ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ನಮಗೆ ಈ ಒಂದು ಶೋಲ್ಡರು ನೆಕ್ಕು ಸೇರಿಸಿ ಎಷ್ಟು ಬರುತ್ತೋ ಅಷ್ಟೇ ಇರುತ್ತೆ ಆರ್ಮೋಲ್. ಆದರೆ ನಾವು ಹಾಗೆ ಮಾರ್ಕ್ ಮಾಡ್ಕೊಂಬಿಡಬಾರ್ದು, ಒಂದ್ಸರಿ ಚೆಕ್ ಮಾಡಿಕೊಂಡು ಆದಷ್ಟು ಒಂದು 1/4 ಇಂಚಿಂದ ಅರ್ಧ ಇಂಚು ಒಳಗಡೆನೇ ಡಿಫ್ರೆನ್ಸ್ ಬರುತ್ತೆ. ಇನ್ ಕೇಸ್ 5.5 ಇತ್ತು ಅಂದರೆ 5.5 ಹಾರ್ಮ್ ಡೌನ್ ಮಾಡಿಕೊಂಡ್ರೆ ಕೂಡ ತೊಂದರೆ ಇಲ್ಲ. ನಾನೀಗ ಈ ಒಂದು ಹಾರ್ಮ್ ಡೌನ್ನ ಕಂಕಳ ಹತ್ರ ಶೇಪ್ ತಗೊಳ್ಳುವಾಗ 1.25 ಇಂಚು ಮೇಲ್ಭಾಗಕ್ಕೆ ಮಾರ್ಕಿಂಗನ್ನು ಮಾಡಿಕೊಂಡು ಈ ರೀತಿಯಾಗಿ ಕರ್ವನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಬ್ಲೌಸ್ಗಳಿಗೂ ಒಂದೇ ಕಾಲೇನ ಅಂತ ಹೇಳೋಕ್ಕೆ ಆಗೋದಿಲ್ಲ, ಒಂದೊಂದು ಬ್ಲೌಸ್ಗೂ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ತುಂಬ ದಪ್ಪ ಇದ್ದಾರೆ ಅನ್ನೋರಿಗೆ ಒಂದು ಸ್ವಲ್ಪ ಜಾಸ್ತಿ ತಗೋಬೇಕು, ಸಣ್ಣ ಇರೋರಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನಮಗೆ ಬ್ಲೌಸಲ್ಲಿ ಶೋಲ್ಡರ್ಸ್ ಬಂದುಬಿಟ್ಟು 3¼ ಇದೆ, ರೆಡಿ ಆದಮೇಲೆ 3 ಇರಬೇಕು. ನಾನು ಸೊ ಅದಕ್ಕೋಸ್ಕರ ಅಂತ 3¼ ಮಾರ್ಕ್ ಮಾಡ್ಕೊಂಡಿದ್ದೀನಿ. ರೆಡಿ ಆದಮೇಲೆ 3 ಆಗುತ್ತೆ. ಉಳಿದಿರುವಂತಹ ಈ ಒಂದು 2¾ ನಾನು ನೆಕ್ ಬಿಡ್ತೆಗೆ ಮಾರ್ಕಿಂಗ್ ಆದರೆ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇದು 2¾ ಇದೆ ಅಲ್ವಾ, ಇಲ್ಲಿ ಏನು ಮಾಡ್ತೀನಿ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನನ್ನು ಆ್ಯಡ್ ಮಾಡಿಕೊಂಡು 3¾ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನೆಕ್ ರೌಂಡ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ ಕೇಸ್ ನಮ್ಗೆ ಏನಾದರೂ ಬ್ರಾಡಾಗಿ ಬೇಡ, ಸಿಂಪಲ್ಲಾಗಿ ಸಾಕು ಅನ್ನೋರು ಮೇಲೆ ಎಷ್ಟಿದೆಯೋ ಕೆಳಗಡೆ ಅಷ್ಟೇ ಕೂಡ ಮಾರ್ಕ್ ಮಾಡ್ಕೋಬೇಕು. ಈಗ ಹಾರ್ಮೋಲ್ನ ಸುತ್ತಳತೆಯನ್ನು ನೋಡೋಣ. ನೋಡಿ, ಇಲ್ಲಿ 8 ಕಾಲಿದೆ. ಈ 8 ಕಾಲು ನಮ್ಗೆ ಕರೆಕ್ಟಾಗಿ ಇಲ್ಲಿ ತಗೊಂಡಾಗ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಇನ್ ಕೇಸ್ ಮ್ಯಾಚ್ ಆಗಿಲ್ಲ ಅಂದರೆ ಶೋಲ್ಡರ್ಸ್ ಅನ್ನೋದು ಡ್ರಾಪ್ ಆಗುತ್ತೆ, ಬ್ಲೌಸ್ ಅನ್ನೋದು ಅಷ್ಟು ಸೆಟ್ ಆಗೋದಿಲ್ಲ. ನೋಡಿ, ಇಲ್ಲಿ ನನಗೆ 8.75 ಬಂದಿದೆ. ಬಟ್ ನಾನು ಇನ್ನೊಂದು ಅರ್ಧ ಇಂಚನ್ನು ಕಡಿಮೆ ಮಾಡ್ಕೋಬೇಕು. ಅದನ್ನು ಯಾವ ಥರ ಕಡಿಮೆ ಮಾಡ್ಕೊಳ್ತೀನಿ ಅಂದರೆ, ಒಂದು ಸ್ವಲ್ಪ ಮೇಲಕ್ಕೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕರುನ ಸ್ವಲ್ಪ ಮೇಲಕ್ಕೆ ಡ್ರಾ ಮಾಡಿಕೊಂಡು ಈಗ ನಾವು ಈ ಹಾರ್ಮೋಲ್ನ ಇಟ್ಕೊಂಡು ನೋಡಿದಾಗ, ಇಲ್ಲ ಟೇಪಲ್ಲಾದರೂ ಅಳತೆ ಮಾಡ್ಕೊಳ್ಳಿ, ಡೈರೆಕ್ಟ್ ಬ್ಲೌಸ್ನಾದರೂ ಇಟ್ಕೊಂಡು ಅಳತೆ ಮಾಡ್ಕೊಳ್ಳಿ. ಕರೆಕ್ಟಾಗಿ 8 ಕಾಲು ಬಂದಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ಸ್ ಏನೂ ಡ್ರಾಪ್ ಆಗೋದಿಲ್ಲ, ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಸೆಟ್ ಆಗುತ್ತೆ. ಈಗ ನಾವೇನು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀವೋ ಈ ಮಾರ್ಕಿಂಗ್ ಮೇಲೆ ನೀಟಾಗಿ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಖಂಡಿತ ನಿಮ್ಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಅರ್ಥ ಆಗಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ಒಂದ್ಸಲಿ ವಾಚ್ ಮಾಡಿ, ತುಂಬಾ ಸಿಂಪಲ್ ಆಗಿದೆ, ತುಂಬಾ ಈಸಿಯಾಗಿ ಕೂಡ ಅರ್ಥ ಆಗುತ್ತೆ. ಇನ್ ಕೇಸ್ ಅದಕ್ಕೂ ಆಗಿಲ್ಲ, ಏನಾದರೂ ಡೌಟ್ ಬಂತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆದಷ್ಟು ಬೇಗನೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಬ್ಯಾಕ್ ಪಾರ್ಟ್ cutting ಆದರೆ ಆಯಿತಲ್ವ. ಈಗ ನಾವೇನು ಮಾಡಬೇಕಂತಂದರೆ ಫ್ರಂಟ್ ಪಾರ್ಟ್ ಕಟ್ಟಿಂಗನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟು ಸ್ಟ್ರೈಟಾಗಿ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫರ್ದರ್ ಕ್ಲಾಸಸ್ಸಲ್ಲಿ ಫ್ರಂಟ್ ಪಾರ್ಟ್ ಕ್ರಾಸ್ ಕಟ್ಟಿಂಗ್ನ ಯಾವ ಥರ ಮಾಡ್ಕೋಬೇಕು ಅಂತ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಟ್ರೈಟ್ cutting ಯಾವ ಥರ ಮಾಡ್ಕೋಬೇಕು ಅಂತ ನೋಡೋಣ. ನಾವು ಮೊದಲು ಬ್ಲೌಸ್ ಎಲ್ಲಿ ಸೆಟ್ ಆಗುತ್ತೋ ಅಲ್ಲಿ ನಾವು ಬ್ಲೌಸ್ನ ಬ್ಯಾಕ್ ಪಾರ್ಟ್ ನೀಟಾಗಿ ಸೆಟ್ ಮಾಡಿಕೊಂಡು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ನೆಕ್ಕು, ಹಾಗೆಯೇ ಶೋಲ್ಡರ್ ಲೈನು, ಹಾಗೆಯೇ ಫ್ರಂಟ್ ನೆಕ್ ಲೈನು ಎಲ್ಲ ಕೂಡ ನೀಟಾಗಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಂತಂದರೆ, ಈಗ ಬ್ಲೌಸನ್ನು ಮೇಲ್ಗಡೆಗೆ ತೆಗೆದುಬಿಟ್ಟು ನಮಗೆ ಬ್ಯಾಕ್ ನೆಕ್ ಎಷ್ಟು ಡೆಪ್ತ್ ಇರುತ್ತೋ ಫ್ರಂಟ್ ನೆಕ್ ಅಷ್ಟು ಡೆಪ್ತ್ ಇರೋದಿಲ್ಲ ಅಲ್ವಾ, ಅದಕ್ಕೆ ಅದನ್ನು ಸೆಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಈ ಒಂದು ಹಾರ್ಮೋಲ್ ಹತ್ರ ಈ ರೀತಿಯಾಗಿ ಸ್ಕ್ವೇರ್ ಶೇಪನ್ನು ಡ್ರಾ ಮಾಡ್ಕೋಬಿಡಿ. ಯಾಕಪ್ಪ ಅಂತಂದರೆ ಇದು ಫ್ರಂಟ್ ಶೇಪ್ ಸೈಡಲ್ಲಿ ನಾವು ಶೇಪ್ ಅದೇ ತೆಗಿಬೇಕು ಬಟ್ಟೆಗೆ, ಅದಕ್ಕೋಸ್ಕರ ಯಾವಾಗಾದರೂ ಮಾಡ್ಕೋಬೇಕು. ಈಗ ಒಂದು ಸರಿ ಮಾರ್ಕ್ ಮಾಡ್ಕೊಂಡಾಗೆ ಇದನ್ನು ಕೂಡ ಮಾರ್ಕ್ ಮಾಡ್ಕೊಂಬಿಡಿ. ನೋಡಿ, ಈಗ ಫ್ರಂಟ್ ನೆಕ್ ಡೆಪ್ತ್ ಬಂದುಬಿಟ್ಟು 6 ಇಂಚಿದೆ. ಈ 6 ಇಂಚಸನ್ನು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ನೆಕ್ ಎಷ್ಟಿತ್ತು ಅಂದರೆ 8.25 ಇತ್ತು. ನಾವು ಅದೇ ಸೇಮ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ಡೆಪ್ತ್ ಜಾಸ್ತಿ ಆಗುತ್ತೆ. ಖಂಡಿತ ಇದನ್ನು ಗಮನದಲ್ಲಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ. ಈಗ ನಾವು ಎಕ್ಸ್ಟ್ರಾ ಮಾರ್ಜಿನ್ಗೆ ಏನು ಬಟ್ಟೆಯನ್ನು ಬಿಟ್ಕೊಂಡಿದ್ದೀವೋ ಆ ಮಾರ್ಜಿನ್ ಬಟ್ಟೆಯನ್ನು ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾವು ಮೇಲ್ಗಡೆ ಫ್ರಂಟ್ ನೆಕ್ಕಿಂದ ಈ ಒಂದು ಬೆಲ್ಟ್ ಪಟ್ಟಿ ಜಾಯಿಂಟ್ಗೆ ಎಷ್ಟುದ್ದ ಇದೆಯೋ ಅಲ್ಲಿಗೆ ಅದಕ್ಕೆ 1 ಇಂಚು 2 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ಸೆಂಟರಲ್ಲಿ ಡಾಟ್ ಒಂದು ಇಟ್ಕೊಳ್ತೀವಲ್ವ, ಅದಕ್ಕೆ ಹಾಗೆಯೇ ಮೇಲ್ಗಡೆ ಎಮ್ಮಿಂಗ್ ಪೈಪಿಂಗ್ ಮಾಡ್ಕೊಳ್ಳುವಾಗ ಹಾಗೆಯೇ ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳುವಾಗ ಹಾಫ್ ಹಾಫ್ ಇಂಚು ಟೋಟಲಾಗಿ 2 ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಈಗ ಸೆಂಟರ್ ಡಾಟ್ ಎಲ್ಲಿದೆಯೋ ಅಲ್ಲಿಗೆ ಮೆಜರ್ ಮಾಡಿಕೊಂಡು ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ಆದರೆ ಮಾರ್ಕ್ ಮಾಡ್ಕೋಬೇಕು. ಹಾಗೆಯೇ ಸ್ಲೀವ್ ಜಾಯಿಂಟಿಂದ ಹಿಂದೆಗಡೆಗೆ ನಾವು ಬೆಲ್ಟ್ ಪಟ್ಟಿ ಏನು ಜಾಯಿಂಟ್ ಮಾಡ್ತೀವೋ ಅದಕ್ಕೆ ಎಷ್ಟು ಉದ್ದ ಇದೆಯೋ ಅದಕ್ಕಿಂತ ಪ್ಲಸ್ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನನ್ನು ಮಾರ್ಕ್ ಮಾಡಿಕೊಂಡು ನಾವು ಈ ಮಾರ್ಕಿಂಗ್ಸನ್ನು ಹಾಕ್ಕೋಬೇಕು. ಗಮನದಲ್ಲಿಟ್ಕೊಳ್ಳಿ, ಹುಕ್ಸ್ ಕಡೆ 2 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಸೆಂಟರ್ ಡಾಟ್ಗೂ ಮತ್ತು ಇನ್ನೊಂದು ಕಡೆ ಆರ್ಮ್ ಡೌನ್ ಹತ್ರ ಒಂದು ಜಾಯಿಂಟ್ ಬರುತ್ತಲ್ವ ಬೆಲ್ಟ್ಗೆ, ಅದಕ್ಕೆ ಹಾಫ್ ಆಫ್ ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡಿಕೊಂಡು ಈ ಲೈನ್ಸನ್ನು ಜಾಯಿಂಟ್ ಮಾಡಿಕೊಂಡು ಈಗ ನೋಡಿ ಹಾರ್ಮೋಲ್ ಶೇಪ್ಗೆ ಒಂದು 1/4 ಇಂಚು ಕೆಳಗಡೆಗೆ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಇದೆಲ್ಲ ಕಂಪ್ಲೀಟ್ ಡೀಟೇಲ್ಡಾಗಿ ನಾನು ಮುಂದೆ ಮಾಡಿರುವಂಥ ಒಂದು 2 ವೀಡಿಯೋಸಲ್ಲಿ ಕಂಪ್ಲೀಟಾಗಿ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲಿ ಆ ವಿಡಿಯೋಸ್ನ ನೋಡಿ, ಖಂಡಿತ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಯಾವ ಥರ ಡಾಟ್ಸ್ನ ಮಾರ್ಕ್ ಮಾಡ್ಕೋಬೇಕು, ಎಷ್ಟು ಉದ್ದ ಮಾರ್ಕ್ ಮಾಡ್ಕೋಬೇಕು, ಇದೆಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಒಂದು ಸಜೆಷನ್ ಏನಪ್ಪ ಅಂತಂದರೆ, ನೀವು ಫಸ್ಟ್ ಲರ್ನಿಂಗ್ ಸ್ಟೇಜಲ್ಲಿ ಯಾರಾದರೂ ಆಗಲಿ ವೀಡಿಯೋಸ್ನ ನೋಡ್ತಾ ಇದ್ದೀವಿ ಅಂತಂದಾಗ ನನ್ನ ವೀಡಿಯೋನೇ ನೋಡಿ ಅಂತ ಹೇಳಿಲ್ಲ. ಒಬ್ಬೊಬ್ಬರು ವೇ ಆಫ್ ಎಕ್ಸ್ಪ್ಲನೇಷನ್ ಅನ್ನೋದು ಕಂಪ್ಲೀಟಾಗಿ ಡಿಫ್ರೆಂಟ್ ಇರುತ್ತೆ. ಬಟ್ ಫಿನಿಶಿಂಗ್ ಆದರೆ ಒಂದೇ ಇದ್ದರೆ ಕೂಡ ಸ್ಟಿಚ್ ಆದಮೇಲೆ ಹೇಳ್ಕೊಡುವಂಥ ವಿಧಾನಗಳು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ನೀವು ಫಾಲೋ ಆಗ್ತಾ ಇದ್ದರೆ, ನಾವು stitching ಕಲ್ತ್ಕೋಬೇಕು ಅಂತಂದಾಗ ನನ್ನ ವಿಡಿಯೋ ಒಂದು ಇನ್ನೊಂದು ವಿಡಿಯೋ ಆ ಥರ ನೋಡಲಿಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಒಬ್ಬರದೇ ವಿಡಿಯೋಸ್ನ ಎಲ್ಲ ಕೂಡ ನೋಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಡೌಟ್ಸ್ ಇಲ್ಲದೇ ಈಸಿಯಾಗಿ ಕಲ್ತ್ಕೊಳ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾವು ಫ್ರಂಟ್ ಪಾರ್ಟ್ನ ಕೂಡ ಕಟ್ ಮಾಡಿ ಮುಗಿಸಿದ್ದೀವಿ. ಈಗ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ಸ್ ಎರಡೂ ಕೂಡ ರೆಡಿ ಆಗಿದೆ. ಖಂಡಿತ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಅರ್ಥ ಆಗಿದ್ದಲ್ಲಿ ಫರ್ದರ್ ವೀಡಿಯೋಸ್ನ ಮತ್ತೊಂದು ಸರಿ ನೋಡಿ, ಖಂಡಿತ ಅರ್ಥ ಆಗುತ್ತೆ. ತುಂಬ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಬೆಲ್ಟ್ ಪಟ್ಟಿಯನ್ನು ಮಾರ್ಕ್ ಮಾಡ್ಕೊಳ್ಳುವಾಗ ಡಬಲ್ ಫೋಲ್ಡಿಂಗಲ್ಲಿ ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಒಂದು 3/4 ಇಂಚು ಎಕ್ಸ್ಟ್ರಾ ಬಟ್ಟೆಯನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದೇನಪ್ಪ ಅಂತಂದರೆ ಹೊಲ್ಕೊಳೋವಾಗೆಲ್ಲ ಮಾರ್ಜಿನ್ಗೆಲ್ಲ ಬೇಕಾಗಿರುವಂಥ ಬಟ್ಟೆ. ಈಗ ಫ್ರಂಟ್ ಪಾರ್ಟಲ್ಲಿ ಬೆಲ್ಟ್ ಪಟ್ಟಿ ಉದ್ದ ಎಷ್ಟಿದೆಯೋ ಅದಕ್ಕೆ ಪ್ಲಸ್ ಒಂದು ಅರ್ಧ ಇಂಚನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. 3.25 ಇದ್ದಿದ್ದಕ್ಕೆ ನಾನು ಒಂದು ಅರ್ಧ ಇಂಚನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು 3.75. ಹಾಗೆಯೇ ಇದ್ರ ಉದ್ದ ಎಷ್ಟಿದೆಯೋ ಅದು, ಹಾಗೆಯೇ ಇನ್ನೊಂದು ಕಡೆ ಬೆಲ್ಟ್ ಪಟ್ಟಿ ಎಷ್ಟಿದೆಯೋ ಎಲ್ಲನೂ ಕೂಡ ಮಾರ್ಕ್ ಮಾಡಿಕೊಂಡು ಮೆಜರ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಇಲ್ಲಿ 2.5 ಇಂಚಿದೆ, ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡು 3 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ಲಿ 3 ಇಂಚಲ್ಲಿ ಒಂದು 1/4 ಇಂಚನ್ನು ಇಲ್ಲಾಂದರೆ ಅರ್ಧ ಇಂಚನ್ನು ಕಡಿಮೆ ಮಾಡಿಕೊಂಡು ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಇದ್ರ ಮೇಲೆ ಕಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಬೆಲ್ಟ್ ಪಟ್ಟಿ ಕೂಡ ನೀಟಾಗಿ cutting ಆದರೆ ಮುಗಿಯುತ್ತೆ. ಈಗ ನಾವು ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟ್ ಹಾಗೆ ಬೆಲ್ಟ್ ಪಟ್ಟಿ ಆದರೆ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಹ್ಯಾಂಡ್ಸ್ನ ಕಟ್ ಮಾಡ್ಕೋಬೇಕಾಗಿದ್ದಾಗ ನಾವೇನು ಮಾಡಬೇಕಂತಂದರೆ ಫ್ಯಾಬ್ರಿಕನ್ನು 4 ಫೋಲ್ಡಿಂಗ್ಸಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಒಂದು ಕಡೆ 4 ಭಾಗನೂ ಕ್ಲೋಸಲ್ಲಿರಬೇಕು, ಇನ್ನೊಂದು ಕಡೆ 4 ಪಾರ್ಟ್ಸು ಕೂಡ ಓಪನ್ನಲ್ಲಿರಬೇಕು. ಆ ರೀತಿಯಾಗಿ ನಾವು ಬಟ್ಟೆಯನ್ನು ಫೋಲ್ಡ್ ಮಾಡಿಕೊಂಡು ನೋಡಿ, ಈಗ ಕೆಳಗಡೆ ಮಾರ್ಜಿನ್ಗೆ ಅಂತ ಮೊದಲು ನಾವು ಒಂದು ಅರ್ಧ ಇಂಚು ಬಟ್ಟೆಯನ್ನು ಮಾರ್ಕ್ ಮಾಡ್ಕೋಬೇಕು. ನಾವು ಲೈನಿಂಗ್ ಹೊಲ್ಕೊಳ್ಬೇಕಾಗಿದ್ದರೆ ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ ಒಂದು ಸ್ವಲ್ಪ ಫ್ಯಾಬ್ರಿಕ್ ಬೇಕಲ್ವ, ಅದಕ್ಕೆ ಇನ್ ಕೇಸ್ ನೀವು ನಾರ್ಮಲ್ ಬ್ಲೌಸ್ ಹೊಲಿತಾ ಇದ್ದೀವಿ ಅನ್ನಂಗಿದ್ರೆ 1.5 ಇಂಚು ಎಕ್ಸ್ಟ್ರಾ ಬಟ್ಟೆಯನ್ನು ಮಾರ್ಜಿನ್ನಾಗಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ಈಗ ಸ್ಲೀವ್ ಲೆಂತ್ ಸ್ಲೀವ್ನ ಉದ್ದ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೋಬೇಕು. ಮೊದಲು ಸ್ಲೀವ್ನ ಈ ರೀತಿಯಾಗಿ ಇಟ್ಕೊಂಡು ನೋಡಿ, ಇಲ್ಲಿ ಬಂದುಬಿಟ್ಟು ನನಗೆ 5 ಇಂಚುಗಳಿದೆ. ಇನ್ನೊಂದು ಕಾಲು ಇಂಚನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತೀನಿ ಮೇಲೆಗಡೆ ಮಾರ್ಜಿನ್ಗೆ. 5 ಕಾಲ್ಗಾದರೆ ಮಾರ್ಕಿಂಗ್ ಆದರೆ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಹ್ಯಾಂಡ್ ಲೂಸ್ ಎಷ್ಟಿದೆ ಅದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕೂಡ 5.5 ಇದೆ. ಈ ಒಂದು 5.5ಗೆ ಮಾರ್ಕಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು 5 ಕಾಲ್ನಲ್ಲಿ 3 ಇಂಚನ್ನು ಕಡಿಮೆ ಮಾಡಿಕೊಂಡು ಮತ್ತೊಂದು ಲೈನನ್ನಾದರೆ ಡ್ರಾ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಈ ಒಂದು 5 ಕಾಲು ಇಂಚ್ಗೆ ಒಂದು ಲೈನ್ ಡ್ರಾ ಮಾಡಿಕೊಂಡು ಅಲ್ಲಿಂದ ಕೆಳಗಡೆಗೆ ಒಂದು 3 ಇಂಚನ್ನಾದರೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಆದರೆ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾರ್ಮ್ ಡೌನು. ಈಗ ನಾವು ಏನು ಮಾರ್ಕ್ ಮಾಡ್ಕೋಬೇಕಂತಂದರೆ ನೋಡಿ, ಹಾರ್ಮೋಲ್ನ ಸುತ್ತಳತೆ. ಹಾರ್ಮೋಲ್ನ ಸುತ್ತಳತೆ ಬಂದುಬಿಟ್ಟು ನನಗೆ ಇಲ್ಲಿ 8 ಕಾಲಿದೆ. ನೋಡಿ, ಇಲ್ಲಿ ಮೇಯ್ನು ಡಾಟಿಂದ ಮೇಯ್ನ್ ಪಾಯಿಂಟಿಂದ ಇಲ್ಲಿಗೆ 8 ಕಾಲಿರೋ ಥರ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ 2 ಇಂಚ್ ಇಟ್ಕೊಂಡು ನಂತರ ಈ ರೀತಿಯಾಗಿ ಕ್ರಾಸಾಗಿ ಜಾಯಿಂಟ್ ಮಾಡಿಕೊಂಡು ಹ್ಯಾಂಡ್ ಲೂಸ್ನ ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ನ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು 2 ಇಂಚ್ ಏನು ಬಿಟ್ಕೊಂಡು ಸ್ಟ್ರೈಟನ್ನು ಸ್ವಲ್ಪ ಕರು ತೊಗೊಂಡಿದ್ದೀವೋ ಅಲ್ಲಿಂದ ಹಾಗೆಯೇ 8 ಕಾಲ್ಗೆ ಎಂಡ್ ಎಲ್ಲಾಗಿದೆಯೋ ಅಲ್ಲಿಗೆ ಇನ್ ಬಿಟ್ವೀನಲ್ಲಿ ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಂದ ಹಾಫ್ ಇಂಚ್ ಕೆಳಗಡೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಸ್ವಲ್ಪ ಆರ್ಮೋಲ್ ಶೇಪನ್ನು ತಗೋಬೇಕು. ಇದು ಫ್ರಂಟ್ ಪಾರ್ಟಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಲಿಕ್ಕೆ. ಬ್ಯಾಕ್ ಸೈಡ್ಗೆ ಈ ಒಂದು ಯಾವುದೇ ರೀತಿ ಶೇಪ್ ತೆಗ್ದಿರುವಂಥ ಬಟ್ಟೆಯನ್ನು ಕಟ್ ಮಾಡ್ಕೋಬಾರ್ದು. ಫ್ರಂಟ್ ಪಾರ್ಟಲ್ಲಿ 2 ಪದರಗಳಿಗೆ ಮಾತ್ರ ನಾವು ಈ ಒಂದು ಶೇಪ್ ತಕ್ಕೊಂಡಿರುವಂತಹ ಬಟ್ಟೆಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಸ್ಲೀವ್ಸ್ ಕೂಡ cutting ಆದರೆ ಮುಗೀತು. ಈಗ ಉಳಿದಿರುವಂತಹ ಬಟ್ಟೆಯಲ್ಲಿ ನಾನು ಇನ್ನೊಂದೆರಡು ಬೆಲ್ಟ್ ಪಟ್ಟಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಉಳಿದಿರುವಂತಹ ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ನಾವು ಹುಕ್ಸ್ ಮತ್ತು ಕಾಜಾ ಪಟ್ಟಿಗಳನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಕೂಡ ಅನುಕೂಲ ಆಗುತ್ತೆ. ನೀವು ವಿಡಿಯೋನ ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ವಿಡಿಯೋ ಅನ್ನೋದು ಶೇರ್ ಆಗುತ್ತೆ. ಖಂಡಿತ ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಸ್ಟಿಚಿಂಗನ್ನು ಟ್ರೈ ಮಾಡಿ. ಈಗ ಪ್ರೆಸೆಂಟ್ stitching ಮಾಡಿಸ್ಕೋಬೇಕಂತಂದರೆ ಬಟ್ಟೆ ಕೊಂಡ್ಕೊಳ್ಳೋ ಬೆಲೆಗಿಂತ stitching ಮಾಡಿಸ್ಕೊಳಕ್ಕೆ ಅಮೌಂಟ್ ಅನ್ನೋದು ಜಾಸ್ತಿ ಕೊಡಬೇಕಾಗತ್ತೆ ಅಲ್ವಾ? ಸೊ ಅದ್ರ ಬದಲು ನೀವೇ ಈಸಿಯಾಗಿ ಮನೆಯಲ್ಲೇ ಕಲ್ತ್ಕೋಬೋದು. ಬೇಕಾಗಿದ್ದಾಗ ನಾವು ಬಟ್ಟೆಯನ್ನು ನಮ್ಮ ಬಟ್ಟೆ ಸ್ಟಿಚ್ ಮಾಡಿಕೊಂಡ್ರೆ ಕೂಡ ಸಾಕು. ಈಗ ನಾನು ಲೈನಿಂಗನ್ನು ಯಾವ ಥರ ಅಟ್ಯಾಚ್ ಮಾಡ್ಕೊಳ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈ ಥರ ಜಾರ್ಜೆಟ್ ಫ್ಯಾಬ್ರಿಕ್ಸ್ ಏನಿದೆ ಅಂತಂದರೆ ಹೊಸದಾಗಿ ಲೈನಿಂಗ್ ಜಾಯಿಂಟ್ ಮಾಡ್ಕೊಳ್ಳೋದಂದರೆ ತುಂಬ ಅಂದರೆ ತುಂಬ ಕಷ್ಟ. ನಾವೆಲ್ಲ ಕಲ್ತ್ಕೊಳೋವಾಗ ಇಷ್ಟೊಂದು ಈಸಿ ಇರಲಿಲ್ಲ. ಈಗ ಒಂದು ಒಳ್ಳೆ ಒಂದು ಟ್ರಿಕ್ಕನ್ನು ಕಲ್ತ್ಕೊಂಡಿದ್ದಾರೆ. ಅದೇನಪ್ಪ ಅಂತಂದರೆ ಈ ರೀತಿಯಾಗಿ ಗಮ್ನ ಆ್ಯಡ್ ಮಾಡಿಕೊಂಡು ಆಪೋಸಿಟಲ್ಲಿ ನಾವು ಗಮ್ನ ಆ್ಯಡ್ ಮಾಡಿಕೊಂಡು ಅಂಟಿಸ್ಕೊಳ್ಳೋದ್ರಿಂದ ಈಸಿಯಾಗಿ ಲೈನಿಂಗ್ ಅನ್ನೋದು ಒಂದು ಸ್ವಲ್ಪ ರಿಂಕಲ್ಸ್ ಏನು ಇಲ್ದಿರಾನೆ ನೀಟಾಗಿ ಅಟ್ಯಾಚ್ ಮಾಡ್ಕೋಬೋದು. ನಾವು ಲೈನಿಂಗ್ ಫ್ಯಾಬ್ರಿಕ್ ಏನು ಒಳಗಡೆ ಹೋಗುತ್ತೋ ಅದರ ಮೇಲೆ ರಿವರ್ಸ್ ಮಾಡಿಕೊಂಡು ಈ ರೀತಿಯಾಗಿ ಗಮ್ ಡಾಟ್ಸ್ನ ಇಟ್ಕೊಂಡು ಬಟ್ಟೆನ ನೀಟಾಗಿ ಸೆಟ್ ಮಾಡ್ಕೋಬೇಕು. ಮೇಯ್ನ್ ಫ್ಯಾಬ್ರಿಕ್ ಏನಿದೆಯೋ ಈ ಒಂದು ಮೇಯ್ನ್ ಫ್ಯಾಬ್ರಿಕ್ನ ನೀಟಾಗಿ ಸೆಟ್ ಮಾಡಿಕೊಂಡು ಈ ಒಂದು ಬಟ್ಟೆಯನ್ನು ಅಂಟಿಸ್ಕೊಂಡು ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ರೆ ಒಣಗಿ ಡ್ರೈ ಆಗಿ ಅಂಟ್ಕೊಳ್ಳುತ್ತೆ.
ಇನ್ ಕೇಸ್ ಅರ್ಜೆಂಟಾಗಿ ಹೊಲ್ಕೋಬೇಕು ಅನ್ನೋ ಹಾಗಿದ್ದರೆ ಐರನ್ ಬಾಕ್ಸ್ ತೊಗೊಂಡು ಒಂದು ಸ್ವಲ್ಪ ಲೈಟಾಗಿ ಐರನ್ನ ಮಾಡಿಕೊಂಡ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ಥರ ಫ್ಯಾಬ್ರಿಕ್ಸ್ ಏನಪ್ಪ ಅಂತಂದರೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಹೊಲಿತಾ ಇದ್ದಾಗ ಜಾರ್ಕೊಂಡು ಹೋಗಿ ಅಲ್ಲಿ ಇಲ್ಲಿ ರಿಂಕಲ್ಸ್ ಆದರೆ ಬರುವಂತಹ ಚಾನ್ಸಸ್ ಆದರೆ ಇರುತ್ತೆ. ಈ ರೀತಿಯಾಗಿ ಗಮ್ನಿಂದ ಅಂಟಿಸ್ಕೊಳ್ಳೋದ್ರಿಂದ ಆ ಒಂದು ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ನೋಡಿಸ್ತೀನಿ ನೋಡಿ. ಅದೇ ರೀತಿಯಾಗಿ ನಾನು ಫ್ರಂಟ್ ಪಾರ್ಟನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೊಳ್ಳುವಾಗ ಏನಪ್ಪ ಅಂತಂದರೆ ಫ್ಯಾಬ್ರಿಕ್ಕು ಎರಡೂ ಕೂಡ ರೈಟ್ ಸೈಡನ್ನು ಮಾರ್ಕಿಂಗನ್ನು ಮಾಡಿಕೊಂಡು ಒಂದು ಇನ್ನೊಂದಕ್ಕೂ ರೈಟ್ ಸೈಡಲ್ಲೇ ನಾವು ಹಾಕ್ಕೊಂಡು ಗಮನ ಅಂಟಿಸ್ಕೋಬೇಕು. ಇನ್ ಕೇಸ್ ನಾವು ಈ ರೀತಿ ಗಮನ ಹಾಕ್ಕೊಂಡು ಒಂದೇ ಬಟ್ಟೆ ಗೊತ್ತಾಗೋದಿಲ್ಲ, ಸೇಮ್ ಲೈನಿಂಗ್ ಒಂದೇ ಥರ ಇರುತ್ತೆ ಅಲ್ವ ಎರಡೂ ಕಡೆ. ತುಂಬ ಜನ ಏನು ಕನ್ಫ್ಯೂಸ್ ಆಗಿಬಿಡ್ತಾರೆ ಅಂದರೆ ಎರಡೂ ರೈಟ್ ಫ್ಯಾಬ್ರಿಕ್ ಸೈಡ್ಗೆ ಅಂಟಿಸ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲ ಅಂದರೆ ಲೆಫ್ಟ್ ಸೈಡ್ಗೆ ಅಂಟಿಸ್ಕೊಂಡಿರ್ತಾರೆ. ನಾವು ಅಂಟಿಸ್ಕೊಳ್ಳುವಾಗ ಎದುರು ಬದುರುಗೆ ಇಟ್ಕೊಂಡು ಕರೆಕ್ಟಾಗಿದೆಯಾ ಅಂತ ಒಂದಕ್ಕೆ ಎರಡು ಸಲ ಚೆಕ್ ಮಾಡಿಕೊಂಡು ನಂತರ ಇದನ್ನು ಅಂಟಿಸ್ಕೊಂಡ್ರೆ ತುಂಬಾ ಈಸಿಯಾಗಿ ಆಗಿಬಿಡುತ್ತೆ, ತುಂಬಾ ಸಿಂಪಲ್ಲಾಗಿ ಕೂಡ ಇರುತ್ತೆ. ಖಂಡಿತ ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ತುಂಬಾ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್, ನಾನು ಇಷ್ಟು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಬೇಕು ಅಂದರೆ ಸುಮಾರು ಗಂಟೆಗಳ ಕಾಲ ತಗೋಬೇಕು. ಹೆಂಗೂ ವಿಡಿಯೋ ನೋಡಿದ್ದೀರಲ್ವ, ಇದುವರೆಗೂ ಇಲ್ಲಿಯ ತನಕ ವಿಡಿಯೋ ನೋಡಿದ್ದೀರಾ ಅಂತಂದರೆ ವಿಡಿಯೋ ಖಂಡಿತ ಇಷ್ಟ ಆಗಿದ್ದರೆ ಮಾತ್ರನೇ ಇಲ್ಲಿಯ ತನಕ ನೋಡಿರ್ತೀರಾ. ಅದಕ್ಕೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ. ಈಗ ಗಮನ ಕೂಡ ಹಾಕಿ ಒಂದು 5 ನಿಮಿಷ ಆದರೆ ಆಗಿದೆ. ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿರುತ್ತೆ ಅಂತ ನೋಡಿ. ಈಗ ಫ್ಯಾಬ್ರಿಕ್ನ ಗಮ್ ಅಂಟಿಸ್ಕೊಂಡಿರುವಂತಹ ಭಾಗವನ್ನು ಬಿಟ್ಟು ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗಮ್ ಕೂಡ ಸ್ವಲ್ಪ ಡ್ರೈ ಆದಮೇಲೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಕೂಡ ಫೋಲ್ಡಿಂಗ್ಸ್ ಏನೂ ಇಲ್ದಿರೇ ಫ್ಯಾಬ್ರಿಕ್ಕು ಎಷ್ಟು ನೀಟಾಗಿ ಬಂದಿದೆ ಅಂತ. ಅದೇ ರೀತಿ ಫ್ರಂಟ್ ಪಾರ್ಟ್ ಕೂಡ ರೆಡಿಯಾಗಿದೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು. Thank you so much for watching.